ಇವತ್ತು ನಿರಂತರವಾಗಿ ಇಲ್ಲಿ ಚಳವಳಿ ಕೂಡ ಅಹೋರಾತ್ರಿ ಮುಂದುವರೆದೈತಿ. ಈ ರಾಜ್ಯ ಹೆದ್ದಾರಿಯನ್ನ ನಿರಂತರವಾಗಿ ಕೂಡ ಬಂದ್ ಮಾಡಿದ್ರಿ. ನಾವೆಲ್ಲ ಕೂಡ ಸಾಕಷ್ಟು ವೀಕ್ಷಣೆಯನ್ನು ಮಾಡಿದ್ರಿ. ಸುಮಾರು ನಿನ್ನೆ 50-60 ಸಾವಿರ ಜನ ಬಂದು ಸಾಕಷ್ಟು ಇವತ್ತ ಸರ್ಕಾರ ಮೇಲೆ ಮತ್ತು ಕಾರ್ಖಾನೆ ಮಾಲೀಕರ ಮೇಲೆ ಈಗಾಗಲೇ ಪರಿಣಾಮ ಕೂಡ ಬೀರಿದೆ. ಆದರೂ ಕೂಡ ಅವರ ಮಂಡತನ, ಇವತ್ತು ರೈತರಿಗೆ ರೊಕ್ಕ ಕೊಡಲೇಬಾರದು ಅನ್ನುವಂಥದ್ದು ಹೊಲಸು ಗುಣ ಅವ್ರನ್ನ ಇವತ್ತು ಅವ್ರ ದುರಾಡಳಿತಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಬೀದಿ ಒಳಗೆ ಮಕ್ಕೋಬೇಕಾಗಿತ್ತು. ಯಾಕಂದ್ರೆ ಇವರೆಲ್ಲ ಚುನಾವಣೆ ಒಳಗ ಅಧಿಕಾರನ ಕೊಟ್ಟ, ಕಬ್ಬ ಇಡೀ ನಾಡಿನ ಜನರಿಗೆ ಸಿಹಿ ಕೊಟ್ಟ, ನಮಗ ರೊಕ್ಕ ಕೊಡು ಸ್ವಲ್ಪ ಭಾಳ ಅಂತಂದ್ರೆ 3500 ರೂಪಾಯಿ ಕೊಡ್ರಿ. ಮಹಾರಾಷ್ಟ್ರದವ್ರು ಈಗಾಗಲೇ ಹತ್ತಾರು ಕಾರ್ಖಾನೆಯವ್ರು 3500ರಂಗ ಕರ್ನಾಟಕದ 100 ಕಿಲೋಮೀಟರ್ ಒಯ್ಯತ್ತಾರು, 20 ಕಿಲೋಮೀಟರ್ದಾಗಿನ ಕಬ್ಬು ಹೋದ್ ಯಾಕೆ ರೊಕ್ಕ ಕೊಡುವಾರಪ್ಪ ಅಂತ ಇವತ್ತಿನ 50-60 ಸಾವಿರ ಜನ ಕೂಡಿದ್ವಿ.
ಗುಜರಾತ್ 4,500 ಬಿಲ್ ಕೊಡತ್ತಾರ.
ಈಗ ನಾವ ಎಲ್ಲ ಕಬ್ಬು ಬೆಳೆಗಾರರಿಗೆ ವಿನಂತಿ ಮಾಡ್ತಾ ಇದೀವಿ. ಮತ್ತೆ ಇವತ್ತು 1 ಲಕ್ಷ ಜನ ಕಬ್ಬು ಬೆಳೆಗಾರ ಸೇರಾತು. ನಾವು ನಿನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಬಂದು ಘೋಷಣೆ ಮಾಡ್ತಾರೆ ಅಂತೇಳಿ ಕೂಡ ವೇಟ್ ಮಾಡಿದ್ವು. ಜಿಲ್ಲಾ ಉಸ್ತುವಾರಿ ನಿನ್ನೆ ನಾನು ಹಲವಾರು ಕಾರಣದಿಂದ ಬಂದಿಲ್ಲ. ಆದ್ರೂ ಈಗೂ ಕೂಡ ಅವರ ಬೆಳಿಗ್ಗೆ ಸರಿಯಾಗಿ 9-10 ಗಂಟೆಗೆ ಇಲ್ಲಿ ಬರ್ಬೋದು. ದಯವಿಟ್ಟು ತಾವ ಇದನ್ನ ಬೇರೆ ದಿಕ್ಕಿಗೆ ಒಯ್ತಕ್ಕಂಥ ಚಟುವಟಿಕೆಗೆ ಅವಕಾಶ ಮಾಡಿಕೊಡ್ಬಾರ್ದು. ಎಲ್ಲ.